Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಸಣ್ಣ ನೀರಾವರಿ ಇಲಾಖೆ
ಸಣ್ಣ ನೀರಾವರಿ ಇಲಾಖೆಯಿಂದ ದೂದ್ ಗಂಗಾ ಹೊಳಿ ಮೇಲೆ ಬ್ಯಾರೇಜ್ ಕಟ್ಟುವ ಕೆಲಸ ಇತ್ತು. ಸಿಮೆಂಟ್ ಕೊಟ್ಟಿಲ್ಲ ಮತ್ತು 3.5 ವರ್ಷ ತಡ ಆಗಿದ್ದು ಕೆಲಸಕ್ಕೆ. 3.5 ವರ್ಷ ತಡ ಆಗಿದೆ ಕಾರಣ ಏನೇನು ಬರ್ತಕ್ಕದ್ದು ಕ್ಲೇಮ್ ಅವು ಎಲ್ಲ ಬಂದಿತ್ತು.
30 ವರ್ಷಗಳ ಹಿಂದೆ ಗುತ್ತಿಗೆದಾರನಿಗೆ ನೀಡಬೇಕಿದ್ದ ಬಿಲ್ ಬಾಕಿ ಉಳಿಸಿಕೊಂಡಿದ್ದಕ್ಕೆ ಬೆಳಗಾವಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಓಡಾಡ್ತಿದ್ದ ಕಾರ್ ಜಪ್ತಿ ಮಾಡಲಾಗಿದೆ. ದೂದಗಂಗಾ ನದಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಲು ಸಣ್ಣ ನೀರಾವರಿ ಇಲಾಖೆ ಅಡಿಯಲ್ಲಿ ಕಾಮಗಾರಿಯೊಂದನ್ನು ನಾರಾಯಣ ಕಾಮತಿ ಎಂಬುವರಿಗೆ ಗುತ್ತಿಗೆ ನೀಡಲಾಗಿತ್ತು. 1992-93ರಲ್ಲಿ ಚಿಕ್ಕೋಡಿ ತಾಲೂಕಿನಲ್ಲಿ ಕಾಮಗಾರಿ ಮಾಡಲಾಗಿತ್ತು. ಕಾಮಗಾರಿ ಮುಗಿದು 2 ವರ್ಷ ಕಳೆದಿದ್ರೂ ಬಿಲ್ ಪಾವತಿ ಆಗಿರಲಿಲ್ಲ. ಹೀಗಾಗಿ ಬಿಲ್ಗಾಗಿ 1995ರಲ್ಲಿ ಗುತ್ತಿಗೆದಾರ ನ್ಯಾಯಾಲಯದ ಮೆಟ್ಟಲೇರಿದ್ರು. ಈ ವೇಳೆ ಬೆಳಗಾವಿ ಜಿಲ್ಲಾ ಮತ್ತು ಸೆಷನ್ಸ್ ಕೋರ್ಟ್ 34 ಲಕ್ಷ ರೂಪಾಯಿ ಪರಿಹಾರಕ್ಕೆ ಆದೇಶಿಸಿತ್ತು. ಸ್ಥಳೀಯ ಕೋರ್ಟ್ ಆದೇಶ ಪ್ರಶ್ನಿಸಿ ಸಣ್ಣ ನೀರಾವರಿ ಇಲಾಖೆ ಹೈಕೋರ್ಟ್ ಮೆಟ್ಟಿಲೇರಿತ್ತು. ವಿಚಾರಣೆ ಬಳಿಕ 2024ರ ಜೂನ್ ಒಳಗಾಗಿ ಗುತ್ತಿಗೆದಾರನಿಗೆ ಬಡ್ಡಿ ಸಮೇತ ಅರ್ಧ ಬಿಲ್ ಪಾವತಿ ಮಾಡುವಂತೆ ಹೈಕೋರ್ಟ್ ಕೂಡ ಸೂಚನೆ ಕೂಡ ನೀಡಿತ್ತು. ಹೈಕೋರ್ಟ್ ಆದೇಶ ಬಳಿಕವೂ ಬಾಕಿ ಬಿಲ್ ನೀಡಲು ವಿಫಲವಾದ ಹಿನ್ನೆಲೆ ಇಂದು ಡಿಸಿ ಕಾರು ಜಪ್ತಿ ಮಾಡಲಾಗಿದೆ.
ಏರಿಯಾ ಫೋಟೋ
ಜಪ್ತಿ ಮಾಡಕ್ ಬರತ್ತಾರ ಸರ್?
आ रही है 2 मिनट
ಇಯರ್ ಸರ್ ಯಾವುದು?
सगळं आएगा वो पूरा एकूण एक पूरा बेळगांव का जितना भी पड़ा एरिया आएगा। 95 ಇಸ್ವಿ ಒಳಗೆ ದಾವೆ ಹಾಕಿದ್ದೆ, ಕೆಲಸ ಮಾಡಿದ್ದು 93 ಇಸ್ವಿ ಒಳಗೆ. 93ಕ್ಕಿಂತ ಮುಂಚೆ ಕೆಲಸ ಮಾಡಿದ್ದಂದ್ರೆ 95ಗೆ ದಾವೆ ದಾಖಲು ಮಾಡಿ.
ಆಯ್ತು ಆಯ್ತು ಆಯ್ತು. ನಿಮಗೆ ಬಿಟ್ಟಿದ್ರು ಸರ್ ಯಾವ್ದಾದ್ರು ವಸ್ತು ನೀವು
ಇಲ್ಲ, ಕೋರ್ಟ್ನಾಗ ಬರ್ದಿರ್ತೇವೆ. ಕಾರು, JCB, vehicle, almirah, furniture ಎಲ್ಲ ಬರ್ದಿರ್ತೀವಿ.
ಹಾ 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 ಅಂದ್ರೆ ಅದು
ಕೋಟಿ 1 ಕೋಟಿ ರೂಪಾಯಿ ಏನೇನು ಆಸ್ತಿ ಜಪ್ತು ಮಾಡ್ಬೋದು, 1.5 ಕೋಟಿ ರೂಪಾಯಿ.
ಹಾ ಹಾ ಹಾ
ಈಗ ನಾನು ಬರೀ ಒಂದು 15 ಲಕ್ಷ ಇಲ್ಲ ಗಾಡಿ ಮಾಡಿದ್ದೀನಿ.
ಹಾ ಹಾ.
ಸ್ಪೆಷಲ್ ಇದು ಬರ್ತಾರೆ.
ಈ ಇನ್ ಕೇಸ್ ಅವ್ರ ಗಾಡಿ ವಾಪಸ್ ಬೇಕಾದ್ರೆ ಅವ್ರ ದುಡ್ಡು ಕಟ್ಟಿ ಹಾ, ದುಡ್ಡು ಕಟ್ಟಬೇಕು.
ದುಡ್ಡು ಕಟ್ಟಿಬಾರ್ದು. ದುಡ್ಡು ಕಟ್ಟಬೇಕು. ಹಾಗೆ ಹೈಕೋರ್ಟ್ ಆದೇಶ ಮಾಡಿದ್ದಾರೆ. ರೂಪಾಯಿ ಮತ್ತೆ ಬಡ್ಡಿ ಅದ್ರ ವಿತ್ ಬಡ್ಡಿ ಅಲ್ಲ, ವಿತ್ ಬಡ್ಡಿ 1 ಕೋಟಿ 31 ಲಕ್ಷ 24 ಇಸ್ವಿವರೆಗೆ.
ಬಡ್ಡಿ.
ಈಗ 25ನೇ ಇಸ್ವಿವರೆಗೆ ಮಾಡಿರೋ Contrector ಅಂತ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ಟೆಂಡರ್ ಮುಖಾಂತರ ಕೆಲಸ ಕೊಟ್ಟಿದ್ರು. ಟೆಂಡರ್ ಮುಖಾಂತರ ಕೆಲಸ ಕೊಟ್ಟಿದ್ರು. ಅವಾಗ ಆ ಟೆಂಡರ್ ಮುಖಾಂತರ ಅವ್ರು ಕೆಲಸ. ಗಣೇಶ್ ಕಾಮತ್, ಸ್ವರ್ಗೀಯ ನಾರಾಯಣ ಗಣೇಶ್ ಕಾಮತ್ ಅವರು ಈ ಸ್ಥಿತಿ ಇಲ್ಲ. ಅವರು ವಾರಸ್ದಾರ್ ಕಟ್ಟಿನ ಕೇಸ್ ಮಾಡಿ.
ಸಣ್ಣ ನೀರಾವರಿ ಇಲಾಖೆ.
ಸಣ್ಣ ನೀರಾವರಿ ಇಲಾಖೆಯಿಂದ ದೂದ್ ಗಂಗಾ ಹೊಳಿ ಮೇಲೆ ಬ್ಯಾರೇಜ್ ಕಟ್ಟುವ ಕೆಲಸ ಇತ್ತು. ಸಿಮೆಂಟ್ ಕೊಟ್ಟಿಲ್ಲ ಮತ್ತು 3.5 ವರ್ಷ ತಡ ಆಗಿದ್ದು ಕೆಲಸಕ್ಕೆ. 3.5 ವರ್ಷ ತಡ ಆಗಿದೆ ಕಾರಣ ಏನೇನು ಬರ್ತಕ್ಕದ್ದು ಕ್ಲೇಮ್ ಅವು ಎಲ್ಲ ಬಂದಿತ್ತು.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.